ಅಮ್ಮಣ್ಣೀರ ಮಾಡೋದೆಲ್ಲ ಮಾಡ್ಬಿಟ್ಟು ಎಸ್ಕೇಪ್ ಆಯ್ತಾ ಇದ್ದೀರಾ?
ಹ್ಮ್ ಹಿಂಗೆಲ್ಲ ತಪ್ಪಿಸ್ಕೊ ಓಡೋಗ್ಬಿಟ್ರೆ ಬಿಟ್ಬಿಡ್ತೀವಿ ಅನ್ಕೊಬಿಟ್ಟಿದೀರಾ?
ಬಂದಿದ್ಯಲ್ಲ, ಏನಾಯ್ತು?
ಅಂದಿನ
ಹ್ಞೂ, ಇನ್ನೇನ್ ಸುಂದ್ರಂಗ, ಹೋಗಿ ಮುಖ ನೋಡ್ಕೊ ಕನ್ನಡಿಲಿ. ಯಾವ ತಿಪ್ಪೆಲ್ ಬಿದ್ದು ಬಂದ್ಯೋ?
ಬಿದ್ ಬಂದಿದಲ್ಲ, ಎತ್ತಾಕಿದ್ದು.
ಕರಾವಳಿಯ ಒಂದು ಒಂದು ಯಾರು ಆರ್ಟಿಸ್ಟ್ ಬಂತು ಅಂದರೆ ಯಾವ ಥರ ಎಂಕರೇಜ್ ಕೊಡ್ತಾರೆ, ಯಾವ ಥರ ಮೊಬೈಲಲ್ಲಿ ಫೇಸ್ಬುಕ್ಕಲ್ಲಿ ಹಾಕ್ತಾರೆ ಅಂತ ನಾವೇನು ಅದು ಹೇಳಬೇಕಾಗಿಲ್ಲ. ಅದೇ ಥರ ಬೆಂಗಳೂರಲ್ಲೂ ಸಹ ಒಂದು ಒಂದು ತಂಡಗಳಿದೆ. ಈ ಹೊಸದಾಗಿ ನಾನು ಒಂದು ಏನು ಹೇಳಿದ್ದೀನಿ ಅಂದರೆ, ಮೈಸೂರವ್ರನ್ನೇ ಕರೆದು ಮೈಸೂರವ್ರು ಗೆಲ್ಲಿಸಲಿ ಸಿನಿಮಾ, ನಾವು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಲ್ಲ ಅಂತ ನನ್ನ ಆತ್ಮಸಾಕ್ಷಿ.
ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ ಸಮಾಜಕ್ಕೆ. ಆ ಸಾಲಲ್ಲಿ ಇದು ಒಂದು ಸಿನಿಮಾ ಸೇರ್ಲಿ, ಸೇರುತ್ತೆ. ಸದಾಕಾಲ ಜನರ ಅಭ್ಯುದಯಕ್ಕೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಮಾಡಿರ್ತಕ್ಕಂಥ ಚಿತ್ರ. ಒಂದು ಮೇಲು ಕೀಳು ವರ್ಗ ಭೇದ ಇರ್ತಕ್ಕಂಥ ಈ ಸಮಾಜದೊಳಗೆ ಈ ತರದ್ದೊಂದು ಘಟನೆ ಸಂಭವಿಸಬಾರ್ದು, ಎಲ್ಲ ನಾವೆಲ್ಲ ಒಟ್ಟಿಗೆ ಬಾಳ್ಬೇಕು, ಬದುಕ್ಬೇಕು ಅನ್ನುವಂಥದ್ದನ್ನ ಆ ಶೀರ್ಷಿಕೆ ಮುಖಾಂತರ ಮತ್ತು ಜೊತೆಗೆ ಅಂತ್ಯದಲ್ಲಿ ಅದೊಂದು ಅರ್ಥ ಬರೋ ರೀತಿಯಲ್ಲಿ ಸಮಾಜಕ್ಕೆ ಒಂದು ತಿಳಿ ಹೇಳಿದ್ದಾರೆ. ಬಹುಶಃ ವಿಷಯ ಬಹಳ ಸ್ಪಷ್ಟವಾಗಿದೆ. ಅಂತ ಸ್ಪಷ್ಟತೆಯನ್ನು ಇಟ್ಕೊಂಡು ಆ, ಉತ್ತಮವಾದಂತ ನಿರ್ದೇಶನದಲ್ಲಿ ಮೂಡಿ ಬಂದಿರತಕ್ಕಂಥ ಚಿತ್ರ ಇದು ಕೂಡ ಚೆನ್ನಾಗಿ ನಟಿಸಿದ್ದಾರೆ. ಮತ್ತೆ ಹೀರೋಯಿನ್ ಆಗ್ಲಿ, ಮತ್ತೆ ಇತರೆ ಎಲ್ಲಾ ನಟರು, ಸುಧಾ ಬೆಳವಡಿಯವರಾಗಿರ್ಲಿ, ಸುಚೇಂದ್ರ ಪ್ರಸಾದ್ ಅವರಾಗ್ಲಿ, ಎಲ್ಲ ತಮ್ಮ ಅಭಿನಯವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಕುಂಟೆಬಿಲ್ಲೆ ಬಹಳ ಸಂತೋಷ ಅಂತಂದ್ರೆ ಗ್ರಾಮೀಣ ಭಾಗದಿಂದ ಬಂದಿರ್ತಕ್ಕಂಥ ಸಿದ್ದೇಗೌಡ ಇರ್ಬೋದು, ನಮ್ಮ ಕನ್ಯಾಗೌಡನ ಕೊಪ್ಪಲಿನ ಯದು ಇರ್ಬೋದು, ಬಹಳ ಅದ್ಭುತವಾಗಿ ಚಿತ್ರ ಮೂಡಿ ಬಂದಿದೆ. ಚಿತ್ರದಲ್ಲಿ ಹಿರಿಯ ನಟರುಗಳು ಸಹ ನಟನೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ಮತ್ತೆ ಚಿತ್ರತಂಡ ಇಲ್ಲೇ ಬಂದಿದೆ, ಬಹಳ ಖುಷಿ ಆಗತ್ತೆ. ಲೋಕಲ್ ಅವರಿಗೆ ಬಹಳ ಆದ್ಯತೆ ಕೊಟ್ಟಿದ್ದೀರಿ ಸಿದ್ದೇಗೌಡ, ನಿಮಗೆ ಅಭಿನಂದನೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಭಿದೇವತೆ ಚಾಮುಂಡೇಶ್ವರಿ ಈ ಸಿನಿಮಾವನ್ನ ಗೆಲ್ಸ್ಕೊಡ್ಲಿ. ಮೈಸೂರು ತಂಡ ಮೈಸೂರವರಿಂದ ಎಂಕರೇಜ್ ಆಗ್ಬೇಕಂತಕ್ಕಂಥ ಮನವಿನ ಸಂದರ್ಭ ಮಾಡ್ತೀನಿ. ಮತ್ತೆ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು, ಥಿಯೇಟರ್ ಫುಲ್. ನಾವು ಇವತ್ತು ಆ ಎಂಕರೇಜ್ ಮಾಡೋ ದೃಷ್ಟಿಯಿಂದ ನಾವೆಲ್ಲರೂ ಸಹ ಸೇರಿದ್ವಿ. ನಿಮ್ಮಲ್ಲೆಲ್ಲರೂ ಮನವಿ ಅಂದ್ರೆ ನಮ್ಮೆಲ್ಲರೂ ಫೇಸ್ಬುಕ್ ಅಲ್ಲಿ ಇದು ಬರಬೇಕು, ಮತ್ತೆ ಪ್ರತಿಯೊಂದು ಬಾಯಿ ಬಾಯಿಂದ ಮೂವತ್ ಮೂವತ್ತಿಂದ ಇದು ಪ್ರಚಾರ ಆಗ್ಬೇಕು ಅಂತಕ್ಕಂಥದ್ದನ್ನ ಸಹ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.
ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಒಂದು ಈ ಪ್ರೀಮಿಯರ್ ಶೋನಲ್ಲಿ ಇಷ್ಟೊಂದು ನಮಗೆ ಪ್ರಶಂಸೆ, ಜೊತೆಗೆ ಅಂದರೆ ಇಂಥ ಒಂದು ಕನ್ನಡಕ್ಕೊಂದು ಒಳ್ಳೆ ಚಿತ್ರ ಕೊಟ್ಟಿದೀಯಾ ಅಂತ ಬಂದಂಥ ಪ್ರೇಕ್ಷಕರು ತಬ್ಬಿ ನನ್ನನ್ನು ಒಂದು ಮಾತಾಡಿದ್ ನೋಡಿ ನನಗೆ ನಿಜವಾಗ್ಲೂ ಇಷ್ಟು ವರ್ಷದ ಶ್ರಮ ನನಗೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀನಿ ಅನ್ನೋ ನನಗೆ ತುಂಬ ಖುಷಿ ಆಗ್ತಿದೆ. ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ, ನಾನು ಒಂದು ಹಳ್ಳಿಯನ್ನು ತೋರಿಸ್ಬೇಕಾಗಿತ್ತು, ಹಳ್ಳಿಯ ಚಿತ್ರಣವನ್ನು ತೋರಿಸ್ಬೇಕಾಗಿತ್ತು, ಈ ಹಳ್ಳಿ ಬದಲಾಗಿರತಕ್ಕಂಥ ರೀತಿಯನ್ನು ತೋರಿಸ್ಬೇಕಾಗಿತ್ತು. ಅದೆಲ್ಲವೂ ಸಹ ಈ ಸಿನಿಮಾದಲ್ಲಿ ಇದೆ. ಅದರಿಂದ ಇದು ಒಂದು ಹೊಸ ತರದ ಮೂವಿ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಚಿತ್ರಕಥೆಯನ್ನ, ಹೊಸ ಚಿತ್ರಕಥೆಯನ್ನ ನೋಡಿ ಜನ ಈ ತರನೂ ಒಂದು ಸಿನಿಮಾ ಮಾಡಬಹುದಾ, ಈ ತರ ಒಂದು ಕಥೆನ ಹಿಂಗ್ ಹೇಳ್ಬೋದಾ ಅಂತ ಅಷ್ಟೊಂದು ಖುಷಿ ಪಟ್ಟಿದಾರಲ್ಲ, ಅದು ನಾನು ನಿಜಕ್ಕೂ ನಂಗೆ ತುಂಬಾ ಖುಷಿ. ಇದನ್ನ ನಾನು ಹೇಳ್ತೀನಿ, ನಾನು ಹೇಳಿದ್ರೆ ಒಬ್ಬ ನಿರ್ದೇಶಕನಾಗಿ ಹೇಳೇ ಹೇಳ್ತಾನೆ, ಬಟ್ ನೀವುಗಳು ಯಾರ್ಯಾರು ಸಿನಿಮಾ ನೋಡ್ಬೇಕು ಅಂದಿದ್ದೀರಾ ನಿಮ್ಮ ಅವರೆಲ್ಲರೂ ಬಂದು ಈ ಸಿನಿಮಾವನ್ನ ನೋಡಿ, ಒಂದು ಸಲ ಆ ಸಿನಿಮಾವನ್ನ ನೋಡಿ ನಂತರ ನೀವೇ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀರಾ ಇಂಥದ್ದೊಂದು ಚಿತ್ರ ಕನ್ನಡದಲ್ಲಿ ಬಂದಿದೆ, ಇದನ್ನ ಗೆಲ್ಲಿಸ್ಲೇಬೇಕು ಅಂತ. ಖಂಡಿತ ನೀವು ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದ್ರೆ ಇಂಥ ಸಿನಿಮಾ ಸೋಲ್ಬಾರ್ದು ಅಂತ ಎಲ್ಲರೂ ಹೇಳ್ತಿದ್ದಾರೆ, ಅದನ್ನ ನಿಜ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಆ ಕುಂಟೆಬಿಲ್ಲೆ ಕಾನ್ಸೆಪ್ಟೇ ಒಂದು ಲವ್ ಸ್ಟೋರಿ, ಒಂದು ಹಳ್ಳಿ ಸ್ಟೋರಿ ಎಲ್ಲವನ್ನ ಹೇಳುತ್ತೆ. ಅವ್ರು ಥಿಯೇಟ್ರಿಗೆ ಬಂದು ನೋಡಿದ್ರೇನೆ ಗೊತ್ತಾಗುತ್ತೆ ಈ ಕುಂಟೆಬಿಲ್ಲೆಯ ಆ ಒಂದು ಶಕ್ತಿ ಮತ್ತೆ ಆ ಧ್ಯೇಯ. ನಾನು ನಿಜವಾಗ್ಲೂ ಅವ್ರಿಗೆಲ್ಲ ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಸಿನಿಮಾನ ಗೆಲ್ಲಿಸ್ಬೇಕೀಗ. ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಬಟ್ ಸಿನಿಮಾ ಗೆಲ್ಬೇಕಲ್ಲ, ಸಿನಿಮಾ ನಿರ್ಮಾಪಕ ದುಡ್ಡು ಬರ್ಬೇಕಲ್ಲ, ಜನಕ್ಕೆ ಈ ಸಿನಿಮಾ ಚೆನ್ನಾಗಿದೆ ಅಂತ ಗೊತ್ತಾಗ್ಬೇಕಲ್ಲ. ಅದು ಇವೆರಡು ಇವೆಲ್ಲ ಆಗ್ಬೇಕು ಅಂದ್ರೆ ಜನ ಬರ್ಬೇಕೀಗ ಥಿಯೇಟ್ರಿಗೆ ಅಷ್ಟೇ. ಜನ ಥಿಯೇಟ್ರಿಗೆ ಬಂತು ಅಂದ್ರೆ ನನ್ನ ಸಿನಿಮಾ ಗೆದ್ದಂಗೆನೆ. ಕರ್ನಾಟಕದ ರಾಜ್ಯದಂತ ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ ಬಿಡುಗಡೆ ಆಗಿದೆ, ಎಲ್ಲ ಪ ಬಿಡುಗಡೆ ಆಗ್ತಾ ಇದೆ. ಇಪ್ಪತ್ತಾರರಿಂದ ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ಇದೆ, ಎಲ್ಲ ಹತ್ತಿರದ ಕೆಲವು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ತಾವು ಎಲ್ಲೆಲ್ಲಿದೆ ನೋಡಿ, ದಯವಿಟ್ಟು ಪಿಕ್ಚರನ್ನ ನೋಡಿ. ಎಲ್ಲೆಲ್ಲಿ ಹಾಕಿರ್ತೀವಿ ಮಲ್ಟಿಪ್ಲೆಕ್ಸಲ್ಲೆಲ್ಲ, ಜೊತೆಗೆ ಥಿಯೇಟರ್ಗಳೆಲ್ಲ ಹಾಕಿರ್ತೀವಿ, ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಗೊತ್ತಿಲ್ಲ, ಬಹುಶಃ ಏನಾದರೂ ಪ್ರೇಕ್ಷಕರು ಬಂದ್ಬಿಟ್ರೆ ಇದು ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ದಾಖಲೆಯನ್ನ ಮಾಡ್ಬೋದು ಅನ್ಕೊಳ್ತೀನಿ. ಯಾಕೆಂದ್ರೆ ಜನಗಳು ಹೇಳ್ತಿರೋದು ನೋಡಿದ್ರೆ ಬಹುಶಃ ಅದೆಲ್ಲ ಪ್ರೇಕ್ಷಕರಿಗೆ ಬಿಟ್ಟಿದ್ದಲ್ಲ. ನಾನು ಹೇಳಿದ್ರು ನನ್ನ ಅತಿಶಯ ಆಗುತ್ತೆ, ನಾನೇನು ಹೇಳಿದ್ರು ನಂದಾಗತ್ತೆ, ಬಟ್ ಪ್ರೇಕ್ಷಕ ಹೇಳ್ದಾಗ ತಾನೇ ಎಲ್ಲ ಗೊತ್ತಾಗೋದು. ಜನ ಹೇಳ್ತಿದ್ದಾರೆ, ನಾನು ಹೇಳ್ತಿಲ್ಲ. ನಾವು ಈಗ ಎತ್ತರಿಗೆ ಹೆಗ್ಣ ಮುತ್ತು ಅಂದಾಗೆ ನನ್ನ ಸಿನಿಮಾ ಚೆನ್ನಾಗಿರುತ್ತೆ, ಬಟ್ ಜನ ಹೇಳ್ತಿದ್ದಾರಲ್ಲ ಚೆನ್ನಾಗಿದೆ ಅಂತ, ಅದನ್ನ ಪ್ರೇಕ್ಷಕ ಬಂದು ನೋಡಿದಾಗ ತಾನೆ, ನಿಮ್ಮಂಥವರೆಲ್ಲ ಬಂದು ನೋಡಿದಾಗ ದಯವಿಟ್ಟು ಕೇಳ್ಕೊಳ್ತೀನಿ. ಯಾಕೆಂದ್ರೆ ಸಿನಿಮಾ ಚೆನ್ನಾಗಿರೋದನ್ನ ದಯವಿಟ್ಟು ಸೋಲಿಸ್ಬೇಡಿ, ಗೆಲ್ಲಿಸಿ ಅಂತ ಹೇಳ್ತೀನಿ. ನಾನು ಮೊದಲೇ ಹೇಳಿದ್ದೀನಿ, ನಂದು ನಮ್ಮ ಪ್ರೊಡಕ್ಷನ್ ಅಲ್ಲಿ ತರಲೆ ವಿಲೇಜ್ ಅಂತ ಒಂದು ವಿಭಿನ್ನವಾದ ಚಿತ್ರ ಕೊಟ್ಟಿದ್ದೆ, ದಕ್ಷ ಯಜ್ಞ ಕೊಟ್ಟಿದ್ದೆ, ಎರಡೂ ಹಿಟ್ಟಾಗಿತ್ತು. ಇದು ನಮ್ಗೆ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ಗೆಲ್ಲಿಸಿ ಅಂತ. Thank you.